ಆತ್ಮೀಯ ವೀಕ್ಷಕರೇ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಬಳಿಕ ಅಪ್ಪಟ Kannada ಪ್ರದೇಶವಾಗಿದ್ದ ಕಾಸರಗೋಡು ಅನ್ಯಾಯವಾಗಿ ಕೇರಳದ ಪಾಲಾಯಿತು. ಅನಂತರ ನಿರಂತರವಾಗಿ ಇಲ್ಲಿ ಕನ್ನಡಿಗರ ಹಕ್ಕೊತ್ತಾಯ ಚಳವಳಿಗಳು, ನಿರಂತರ ಹೋರಾಟದ ಫಲವಾಗಿ ಮಹಾಜನ ಆಯೋಗ ಆಯೋಗವನ್ನು ನೇಮಿಸಿ ಆಯೋಗ ವರದಿಯಲ್ಲಿ ಕಾಸರಗೋಡು ಕರ್ನಾಟಕಕ್ಕೆ ಸೇರಬೇಕು ಎನ್ನುವ ಉಲ್ಲೇಖ ಇತ್ತಾದರೂ ಕೂಡ ಅಧಿಕಾರಿ ಶಾಹಿಗಳ ನಿರಂತರ ಷಡ್ಯಂತ್ರದ ಫಲವಾಗಿ ಇನ್ನೂ ಕೂಡ ಕೇರಳದ ಜೊತೆಗೆ ಭೂಭಾಗವು ಕೇರಳದೊಂದಿಗೂ ನಮ್ಮ ಸಂಸ್ಕೃತಿ ಕರ್ನಾಟಕದ ಜೊತೆಗೂ ಹಂಚಿಕೊಂಡಂಥ ಒಂದು ಪರಿಸ್ಥಿತಿ. ಅಂತೂ ಕಾಸರಗೋಡಿನ ಕನ್ನಡಿಗರು ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಅನೇಕ ಹೋರಾಟಗಾರರ ನಿರಂತರ ಹೋರಾಟದ ಫಲವಾಗಿ ಕೆಲವಾರು ಸವಲತ್ತುಗಳು KERALA ಸರ್ಕಾರದಿಂದ ದೊರಕಿತಾದರೂ ಕೂಡ ಇಲ್ಲಿನ Kannada ಶಾಲೆಗಳ ಮುಚ್ಚುಗಡೆ, Kannada ಭಾಷೆ ಕಲಿಯುವವರ ಅವಗಣನೆ ಇತ್ಯಾದಿ ಇತ್ಯಾದಿಗಳು ನಿರಂತರವಾಗಿ ನಡೀತಾ ಬಂದಿವೆ. ಈಗ ಮಲಯಾಳ ಕಡ್ಡಾಯ, ಶಾಲೆಗಳಲ್ಲಿ ಮಲಯಾಳ ಭಾಷೆ ಕಡ್ಡಾಯಗೊಳಿಸುವ ಮೂಲಕ ಮತ್ತೆ ಕನ್ನಡದ ಮೇಲೆ ಪ್ರಹಾರವನ್ನು ಮಾಡುವಂಥ ಒಂದು ಪರಿಸ್ಥಿತಿ ಕೂಡ ಇತ್ತೀಚೆಗಿನ ದಿನಗಳಲ್ಲಿ ಕಂಡುಬಂದಿದೆ. ಹೀಗಾದರೆ ಮುಂದಿನ ದಿನಗಳಲ್ಲಿ ಇಲ್ಲಿನ ಸಂಪೂರ್ಣ Kannada ಶಾಲೆಗಳು ಮುಚ್ಚಿಕೊಳ್ಳಲಿಕ್ಕಿವೆ. ಆದರೆ ಅದರಿಂದಾಗಿ ಕನ್ನಡಿಗರ ಒಂದು ಮುಂದಿನ ಪೀಳಿಗೆ ಕ ಇಲ್ಲದಂತಾಗಲಿಕ್ಕಿದೆ. ಹಾಗೆ ಕನ್ನಡಕ್ಕೆ ಉಳಿಗಾಲ ಇಲ್ಲದಂಥ ಒಂದು ಪರಿಸ್ಥಿತಿ ಕಾಸರಗೋಡಿನಲ್ಲಿ ನೆಲೆಯಾಗಲಿಕ್ಕಿದೆ. ಎಲ್ಲ ಗಂಭೀರ ಸ್ಥಿತಿಯನ್ನು ಮನಗಂಡು ಕಾಸರಗೋಡು ಕರ್ನಾಟಕ ಸಮಿತಿ ನೇತೃತ್ವದಲ್ಲಿ ವಿವಿಧ ಕಾಸರಗೋಡಿನ ವಿವಿಧ Kannada ಪರ ಸಂಘಟನೆಗಳ ಸಹಯೋಗದೊಂದಿಗೆ ನವಂಬರ್ ಒಂದು ರಾಜ್ಯೋತ್ಸವ ದಿನದಂದು ಕಾಸರಗೋಡಿನಲ್ಲಿ ಕನ್ನಡಿಗರು ಹಕ್ಕೊತ್ತಾಯ ಚಳವಳಿಯನ್ನು ನಡೆಸಲಿಕ್ಕಿದ್ದಾರೆ. ನವಂಬರ್ ಒಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ವಿದ್ಯಾನಗರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಡೆಯುವಂತಹ ಹಕ್ಕೊತ್ತಾಯ ಚಳವಳಿಯಲ್ಲಿ ನೂರಾರು ಮಂದಿ ಭಾಗವಹಿಸಲಿಕ್ಕಿದ್ದಾರೆ. ಅನೇಕ Kannada ನಾಯಕರು ಭಾಗವಹಿಸಲಿಕ್ಕಿದ್ದಾರೆ. ನಾವೆಲ್ಲರೂ ಎಲ್ಲ ಕನ್ನಡಿಗ ಬಂಧುಗಳು, ಕನ್ನಡಾಭಿಮಾನಿಗಳು, ಕಾಸರಗೋಡಿನ Kannada ಪರ ಹೋರಾಟಗಾರರೆಲ್ಲರೂ ಕೂಡ ಈ ಚಳವಳಿಯಲ್ಲಿ ಭಾಗವಹಿಸಬೇಕು, ನಮ್ಮ ಶಕ್ತಿಯನ್ನು ಪ್ರದರ್ಶಿಸಬೇಕು, ನಮ್ಮ ಹಕ್ಕು ಸಂರಕ್ಷಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.